ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್ ರಾಯರೇ, ಜೈ ಜೈ ಶ್ರೀರಾಮ್.
ಯಾರಮ್ಮ ತಾಯಿ?
ಅರ್ಪಿತಾ UK ಇಂದ, ಲಂಡನ್ ಇಂದ.
ಹೌದೇನಮ್ಮ?
ನಿಮ್ ಶಿಷ್ಯಳು ನಾನು, ಶಿಷ್ಯಳಾಗ್ಬಿಟ್ಟಿದ್ದೀನಿ.
ಅಯ್ಯೋ ನನ್ ತಾಯಿ.
<laughs> ನಿಮಗೆ ಎಷ್ಟು ಹೋಳಿಗೆ ತಿನ್ಬೇಕು ಅಂತ ಇದ್ದೀರಾ ಹೇಳ್ಬೇಕು ಇವಾಗ ನನಗೆ.
ಯಾಕಮ್ಮ ನನ್ ತಾಯಿ, ಏನ್ ಅನುಗ್ರಹ ಐತೇನಮ್ಮ?
Rayar Pawada ಮಾಡಾಯ್ತು. ಹೌದು, Rayar Pawada ಮಾಡಾಯ್ತು ನನಗೆ.
ಅಯ್ಯಯ್ಯೋ ನನ್ ತಾಯಿ, ನಿನ್ ಪವಾಡ ಏನಮ್ಮ?
ರಾಯರ ಅನುಗ್ರಹ ಕೊಟ್ಟಾಯ್ತು.
ಎಲ್ಲಿಂದಮ್ಮ ಫಸ್ಟ್ ನೀನ್ ಮಾತಾಡೋದು? ಎಲ್ಲಿಂದಮ್ಮ? ಇದು ಇಂಟರ್ನ್ಯಾಷನಲ್ ಅಂತ ಕಾಲ್ ಅಂತ ಬಂತು ನನಗೆ. ಎಲ್ಲಿಂದ ಇವಾಗ ನೀವು ಮಾತಾಡೋದು?
ನಾನು ಲಂಡನ್ನಿಂದ ನಾನು ಮಾಡ್ತಾ ಇರೋದು. ಅರ್ಪಿತಾ ಅಂತ.
ಓಹೋ, ಲಂಡನ್ ಇಂದ ಅರ್ಪಿತ್ ಅಂತೇನಮ್ಮ?
ಹೌದು ಹೌದು
ಓಕೆ, 9 ವಾರ ವ್ರತವನ್ನು ಹೇಳ್ಕೊಟ್ಟಿದ್ದೀನಿ ನಾನು ನಿಮ್ಗೆ.
ಹೌದು ಹೌದು ಹೌದು.
ಇದು ನನಗೆ ಇಂಟರ್ನ್ಯಾಷನಲ್ ಕಾಲ್ ಅಂದ್ರೆ ಹೆಂಗಿದು ರಿಸೀವ್ ಮಾಡ್ಲಾ ಬೇಡ ಅಂತ ಭಯನೇ ಆಗತ್ತೆ ತಾಯಿ ನನಗೆ. ಆ ತರ ಬಂದಿರುತ್ತೆ ನಿಮ್ ನಂಬರ್. ಇರ್ಲಿ, ಹೇಳಮ್ಮ.
ಹೌದೌದು. ನೀವು ಹೇಳಿದ್ರಿ ನನಗೆ 9 ವಾರ ವ್ರತ ಮಾಡೋದಕ್ಕೆ, 4ನೇ ವಾರಕ್ಕೇನೆ ಆಗ್ಬಿಡತ್ತೆ ಅಂತ ಹೇಳಿದ್ರಿ.
ಓ
ಬಟ್ 4ನೇ ವಾರಕ್ಕೇನೆ ಆಯ್ತು ಅದು. ಬಟ್ 4ನೇ ವಾರದ ತನಕ ಕಾಯೋದಿತ್ತಲ್ಲ, ಅದೇ ತುಂಬಾ ನನಗೊಂದು ದೊಡ್ಡ ಪವಾಡ ಆದಂಗೆ ಆಯ್ತು.
ಹ್ಮ್
ಯಾಕೆಂದ್ರೆ ಒಂದೊಂದು ದಿನನೂ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ನನಗಿಲ್ಲಿ.
ಹ್ಮ್ ಓಕೆ ಅಮ್ಮ,
ಬಟ್ ನೀವು ಹೇಳ್ದಂಗೆ 4ನೇ ವಾರಕ್ಕೇನೆ ಅದು ಆಯ್ತು.
ಆಯ್ತೇನಮ್ಮ. ಈ ಅಮ್ಮ, ನನಗ್ ನಿನ್ ಪವಾಡ ಕೇಳಕ್ ನನಗ್ ಬಾಳ ಖುಷಿ.
ಹೌದು ಹೌದು
ಹಾಗಾದ್ರೆ ನನ್ ಪ್ರಮೋಷನ್ ಆಯ್ತಮ್ಮ ಈಗ ಕೆಲಸದಲ್ಲಿ. ಇನ್ನೂ ಎರಡು ಹೋಳಿಗೆ ಎಕ್ಸ್ಟ್ರಾ ಸಿಕ್ತಿ ಇವಾಗ ನನಗೆ ಹಾಗಾದ್ರೆ.
ಹೌದೌದು. ಅದಕ್ಕೆ ಕೇಳಿದ್ದು, ಯಾವಾಗ ಬರ್ತೀರಾ ಹೋಳಿಗೆ ತಿನ್ನೋದಕ್ಕೆ, ಎಷ್ಟು ಹೋಳಿಗೆ ಮಾಡ್ಲಿ ಅಂತ.
ನನಗ್ ಸಾಕಮ್ಮ, ಯಾಕೆ ಒಬ್ಬೊಬ್ರ ಹತ್ರ ಎರಡೇ ಹೋಳಿಗೆ ತಿಂತೀನಿ. ನನಗೆ ಎರಡು ಹೋಳಿಗೆ ತುಪ್ಪ ಇದೊಂದ್ ಕೊಟ್ಬಿಟ್ರೆ ಸಾಕು ನನಗೆ. ಕೊಡ್ತೀಯಮ್ಮ?
ಇನ್ನ ಎಕ್ಸ್ಟ್ರಾ 2 ಹೋಳಿಗೆ, ಇನ್ನ ಎಕ್ಸ್ಟ್ರಾ 2.
ಈಗ ಫಸ್ಟ್ ನಿನ್ ಪವಾಡ ಕೇಳ್ಬೇಕು ಅನ್ನೋದು ನನ್ ಕುತೂಹಲ. ಇವಾಗ ನಿಮ್ ಪವಾಡ ಏನಾಯ್ತು ಅಂತ ನನಗೆ ಹೇಳ್ಬೇಕು.
ಆಯ್ತು ರಾಯರೇ, ಹೇಳ್ತೀನಿ.
ಹ್ಮ್
ಏನಂದ್ರೆ ಆಕ್ಚುಲಿ ನಾನೀಗ ಒಂದು 12 years back ನನ್ನ ತಂಗಿ ಮತ್ತೆ ನಮ್ಮ ಮನೆಯವರು ಮಂತ್ರಾಲಯಕ್ಕೆ ಹೋದಾಗ ರಾಯರ್ ಫೋಟೋ ತಂದಿದ್ರು.
ಹ್ಮ್ ಹ್ಮ್
ನಂಗೆ ರಾಯರ್ ಅಂದ್ರೇನೆ ಯಾರು ಅಂತಾನೆ ಗೊತ್ತಿಲ್ಲ ನನಗೆ ಆಕ್ಚುಲಿ.
ಓಕೆ.
ನಂಗೆ ರಾಯರ್ ಬಗ್ಗೆ ಏನೂ ಗೊತ್ತಿಲ್ಲ. ಆ ಫೋಟೋ ತಂದಾಗ ಇವ್ರು ಯಾರು, ಇವ್ರನ್ನ ಯಾಕೆ ಎಲ್ಲರೂ ಪೂಜೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಏನೂ ಗೊತ್ತಿದ್ದಿಲ್ಲ.
ಹ್ಮ್
ಆಕ್ಚುಲಿ ನಾನು ಅವಾಗ 5 months carrying ಇದ್ದೆ.
ಹ್ಮ್
ನಾನು ಆ ಟೈಮಲ್ಲಿ ಮನೆ ಚೇಂಜ್ ಮಾಡಬೇಕಿತ್ತು. ಆ ಟೈಮಲ್ಲಿ ನನಗೆ ರಾಯರ್ ಫೋಟೋ ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಅಲ್ವಾ, ಸುಮ್ಮನೆ ಹಾಗೆ ಹಾಕೋಕ್ಕೂ ನನಗೆ ಮನ್ಸು ಬಂದಿದ್ದಿಲ್ಲ.
ಹ್ಮ್
ನಾನು ಪೂಜೆ ಮಾಡ್ತಿದ್ದಿದ್ದೆ ಮಂಜುನಾಥ, ಆಂಜನೇಯ ಸ್ವಾಮಿ, ಗಣಪತಿ ಇಷ್ಟೇ. ಸೊ ಆ ಫೋಟೋನ ನಾನು ದೇವಸ್ಥಾನದಲ್ಲಿ ಇಟ್ಟು ಬಂದ್ಬಿಟ್ಟೆ.
ಹ್ಮ್ ಯಾವ್ದು ರಾಯರ್ ಫೋಟೋ?
ಯಾವ ದೇವಸ್ಥಾನಕ್ಕೆ ಕೊಟ್ಟು ಬಂದ್ಬಿಟ್ಟೆ. ನಂಗೆ ಗೊತ್ತಿಲ್ಲ ರಾಯರ್ ಫೋಟೋನ. ಹೌದು
ಅಯ್ಯೋ ತಾಯಿ. ಹ್ಮ್
ಹೌದು, ರಾಯರ್ ಫೋಟೋ ಕೊಟ್ಟು ಬಂದೆ.
ಹ್ಮ್
ನಾನು ಒಂದು ಹೂವನೂ ಮುಟ್ಟಿಲ್ಲ ನಾನು ರಾಯರ್ಗೆ ಹೋಗ್ಬೇಕಂದ್ರೆ, because ನಂಗೆ ಯಾರು ಅಂತಾನೆ ಗೊತ್ತಿಲ್ಲ ನನಗೆ ಅವರು.
ಹ್ಮ್
ಆಮೇಲೆ ನಾನು ಯಾವಾಗಲೂ UKಗೆ ಹೋಗೋದು ಬರೋದು ಮಾಡ್ತಿರ್ತೀವಿ. ಈ ಸಲ ನಾನು UKಗೆ ಬಂದಾಗ ಮನೇಲಿ ಏನೂ ಒಂದು ಪಾಸಿಟಿವ್ ಎನರ್ಜಿ ಇದ್ದಿಲ್ಲ.
ಹ್ಮ್
ಎಷ್ಟು ದೇವಸ್ಥಾನಕ್ಕೆ ಹೋದ್ರೂ ಎಷ್ಟು ಪೂಜೆ ಮಾಡಿದ್ರು ನಂಗೆ ಮನೇಲಿ ಒಂದು ಚೂರು ಪಾಸಿಟಿವ್ ಎನರ್ಜಿ ಇದ್ದಿಲ್ಲ.
ಹ್ಮ್
ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ಈ ಮನೇಲಿ ಇರೋಕ್ಕಾಗ್ದಲೇ ಒಂದ್ಸಲ ನಾನು ಇಂಡಿಯಾಗೂ ಹೋಗಿ ಬಂದೆ. ಇಂಡಿಯಾಗೆ ಬಂದು ಎಷ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ರೂ ನಂಗೊಂದು ಪಾಸಿಟಿವ್ ಎನರ್ಜಿ ನಂಗೆ ಕಾಣಲಿಲ್ಲ. ಬಟ್ ಆದ ತಕ್ಷಣ ನಂಗೆ ಏನಾಯಿತು ಅಂದರೆ, ಒಂದು 3 ಸೆಕೆಂಡ್ಸು ನಾನು ರಾಘವೇಂದ್ರ ಸ್ವಾಮಿ ಫೋಟೋನ ದೇವಸ್ಥಾನಕ್ಕೂ ಕೊಟ್ಟಿದ್ದು ಕಣ್ಣು ಮುಂದೆ ಬಂತು ನನಗೆ.
ಹ್ಮ್ ಹ್ಮ್
ಅದು ಯಾಕೆ ಅವತ್ತು ಹಂಗಾಯ್ತೋ ಗೊತ್ತಿಲ್ಲ. ಅದು ನನಗೆ ಗುರುಗಳು ನನಗೆ ತಿಳಿಸ್ಕೊಟ್ರು ಅದನ್ನ ಅವತ್ತು.
ಹ್ಮ್
ಆಮೇಲೆ ಆ ಕ್ಷಣದಲ್ಲಿ ಆಯಿತು ತಂದೆ, ಇದರಿಂದ ನನಗೆ ಇವತ್ತು ಹಿಂಗೆ ಆಗ್ತಾ ಇದೆ ಅನ್ನೋದು ನನಗೆ ಆ ಕ್ಷಣದಲ್ಲಿ ಗೊತ್ತಾಯಿತು.
ಹ್ಮ್
ರಾಯರ್ ಫೋಟೋ ನಾನು ಹೋಗಿಟ್ಟು ಬಂದಿದ್ದೆ ಅಂತ.
ಹ್ಮ್
ಕೊನೆಗೆ ಅವಾಗ ರಾಯರ್ ಅಂದರೆ ಯಾರು ಏನು ಅಂತ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದೇ ದಿವಸದಲ್ಲಿ ನಂಗೆ ಇದೆಲ್ಲ ಆಗಿದ್ದು ಅವತ್ತು.
ಹ್ಮ್
ಆಮೇಲೆ ಯೂಟ್ಯೂಬ್ ನೋಡಿದೆ, ರಾಯರ್ ಅಂದರೆ ಇವರಾ ಅಂತ ಗೊತ್ತಾಯಿತು.
ಹ್ಮ್
ಒಂದಿನ ಕೆಲ್ಸಕ್ಕೆ ಹೋಗಿದ್ದೆ ಅವತ್ತು.
ಹ್ಮ್
ರಾಯರ್ ಬಗ್ಗೆ ತಪ್ಪಾಯಿತು ರಾಯರೇ, ಇನ್ಮೇಲೆ ನಾನು ನಿಮ್ಮ ಪೂಜೆ ಮಾಡ್ತೀನಿ, ನಂಗೆ ಗೊತ್ತಿಲ್ದಲೇ ನಿಮ್ಮನ್ನ ದೇವಸ್ಥಾನಕ್ಕೆ ಕೊಟ್ಟು ಬಂದುಬಿಟ್ಟೆ ನಿಮ್ಮ ಫೋಟೋನ.
ಹ್ಮ್ ಹ್ಮ್
ಇನ್ಮೇಲೆ ನಿಮ್ಮನ್ನ ನಾನು ಪೂಜೆ ಮಾಡ್ತೀನಿ, ನೀವೇ ನನಗೆ ತಿಳಿಸ್ಕೊಡಿ ಹೆಂಗೆ ಪೂಜೆ ಮಾಡೋದು ಅಂತ.
ಹ್ಮ್
ನಾನು ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿದ್ದೀನಿ, ಬಟ್ ಮತ್ತೆ ನಾನು ತರೋದಿಲ್ಲ, ನೀವೇ ನನ್ನ ಮನೆಗೆ ಬರಬೇಕು ಅಂತ ತಪ್ಪಾಯಿತು ಅಂತ ಅಂದ್ಕೊಂಡು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ದಿವಸ ನಾನು ಕೆಲ್ಸಕ್ಕೆ ಹೋಗಿದ್ದೆ, ಅವಾಗ ಅನಿಸ್ತು, ರಾಯರೇ ನಾನು ಮಾಡ್ತಾ ಇರೋ ಪೂಜೆ ನಿಮಗೆ ಮುಟ್ಟುತ್ತಾ ಇದೆಯೋ ಏನೋ ಗೊತ್ತಿಲ್ಲ ನನಗೆ, ನಂದು ಏನಾದರೂ ತಪ್ಪಿದ್ರೆ ನನಗೆ ತಿಳಿಸ್ಕೊಡಿ ಅಂತ.
ಹ್ಮ್.
ತಕ್ಷಣ ಯೂಟ್ಯೂಬಲ್ಲಿ ನೀವು ಬಂದ್ರಿ ಅವತ್ತು.
ಯಾರು ನಾವು? ಹ್ಮ್
ಹೌದು, ನಾನು ಸುಮ್ಮನೆ ಮೊಬೈಲ್ನ ಆನ್ ಮಾಡಿದೆ, ತಕ್ಷಣ ನಿಮ್ಮದು ವಿಡಿಯೋ ಬಂತು.
ಹ್ಮ್
ಯಾರು ಇವರು ಅಂತ ನಿಮ್ಮದು ಒಂದೆರಡು ವಿಡಿಯೋ ನೋಡಿದೆ ಅಷ್ಟೇ, ನಾನು ಜಾಸ್ತಿನೂ ನೋಡಿಲ್ಲ.
ಹ್ಮ್
ಬಟ್ ಅಷ್ಟೇ ನನಗೆ ಅನಿಸ್ತು ನೀವು ರಾಯರ್ ಭಕ್ತರು ಅಂತ ಗೊತ್ತಾಗ್ಬಿಡ್ತು. ಒಂದೇ ಒಂದೇ ವಿಡಿಯೋ ನಾನು ನೋಡಿದ್ದು.
ಹ್ಮ್
ಓ, ಇವ್ರಿಗೆ ಫೋನ್ ಮಾಡಬೇಕಲ್ಲ ಅಂದ್ಕೊಂಡೆ. ತಕ್ಷಣ ಫೋನ್ ನಂಬರು ಸಿಕ್ಬಿಡ್ತು ನಿಮ್ಮದು.
ಹ್ಮ್
ಅದೇನು ಗೊತ್ತಿಲ್ಲ, ನನ್ನ ಕರ್ಮ ಅಲ್ಲಿ ಕಲ್ದಿತ್ತು ಅಥವಾ ರಾಯರ್ ನನಗೆ ನಿಮ್ಮ ಹತ್ರ ಬರೋದಕ್ಕೆ ದಾರಿ ತೋರಿಸಿದ್ರು ನನಗೆ ಆ್ಯಕ್ಚುಲಿ.
ಹ್ಮ್ ಹಾ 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 ಹಾ
ಅದು ಕಾಲ್ ಮಾಡಿದ ತಕ್ಷಣ ಸಿಕ್ತು, ಬಟ್ ನೀವು ರಿಸೀವ್ ಮಾಡಲಿಲ್ಲ. ಆಮೇಲೆ ಮತ್ತೆ ನೀವೇ ಕಾಲ್ ಮಾಡಿದ್ರಿ, ಕರೆ ಮಾಡಿಮ್ಮ ಅಂತಲೂ ಮೆಸೇಜ್ ಹಾಕಿದ್ರಿ.
ಹ್ಮ್
ಏನೋ ರಾಯರೇ ನನಗೆ ನಿಮ್ಮನ್ನು ತೋರಿಸ್ಕೊಟ್ಟಿರೋದು. ಆಮೇಲೆ ನೀವು ಸಿಕ್ಕಿದ್ರಿ.
ಹ್ಮ್
ಆಮೇಲೆ ನಾನು ಹೇಳಿದೆ, ಹಿಂಗೆ ಹಿಂಗೆ ಆಯ್ತು ಗುರುಗಳೇ, ನಮ್ಮ ಮನೆಯವರಿಗೆ ಕೆಲಸ ಎಲ್ಲ ಆಲ್ರೆಡಿ ಕೆಲಸ ಹೋಗಿ ಎಷ್ಟೋ ತಿಂಗಳಾಗಿತ್ತು, 4 ತಿಂಗಳೇನೋ ಆಗಿತ್ತು, ಇಲ್ಲ ಅಂತ ಎಲ್ಲ ಹೇಳಿದೆ. ನೀವು ನನಗೆ ವ್ರತ ಮಾಡಕ್ ಹೇಳಿದ್ರಿ. 9 ವಾರ ಬಂತು ನನ್ನ ಇದ್ರಲ್ಲಿ. 4ನೇ ವಾರಕ್ಕೆ ಅನುಗ್ರಹ ಆಗತ್ತೆ ಅಮ್ಮ ಅಂದ್ರಿ. ಬಟ್ ಆಕ್ಚುಲಿ ನಾನು 1 ವಾರ ಇಲ್ಲಿ ಮಾಡಿದೆ. ನಾನು ನೆಕ್ಸ್ಟ್ನೇ ವಾರ ಇಂಡಿಯಾಗೆ ಬರ್ಬೇಕಾಗಿತ್ತು. ಅವಾಗ ನೀವು ಹೇಳಿದ್ರಿ ಏನ್ ಮಾಡೋದು ಅಂತ ಕೇಳಿದಕ್ಕೆ ಹೇಳಿದ್ರಿ ಮಂತ್ರಾಕ್ಷತೆ ತಗೊಂಡು ಇಂಡಿಯಾದಲ್ಲಿ ಬಂದು ಕಂಟಿನ್ಯೂ ಮಾಡಮ್ಮ ಅಂತ. ಬಟ್ ನಾನು ಅಲ್ಲಿ ಒಂದು ತಪ್ಪು ಮಾಡಿದೆ. ಬಟ್ ನಾನು ಇಂಡಿಯಾಗೆ ಬಂದೆ. ಬಂದ ತಕ್ಷಣ ನಾನು ಮಂತ್ರಾಲಯಕ್ಕೂ ಹೋದೆ. ಅಲ್ಲಿ ಇಂಡಿಯಾದಲ್ಲಿ ಬ್ಯಾಂಗ್ಳೂರಲ್ಲಿ ಬಂದ ದಿವಸನೇ ನಾನು ಬ್ಯಾಂಗ್ಳೂರಲ್ಲಿ ಅಲ್ಲಿ ಹೊನ್ನಾವಳ್ಳಿ ಮಂತ್ರಾಲಯ ಮಠ ಇದೆ ಅಲ್ಲ, ಅಲ್ಲೂ ರಾಯರ್ ನನ್ನ ಕರ್ಸ್ಕೊಂಡ್ರು. ಅದು ಒಂದ್ ರೀತಿ ಪವಾಡನೇ ಆಯ್ತು. ಯಾಕಂದ್ರೆ ನಾನು ಇಲ್ಲಿಂದ ಬರುವಾಗ ಇಂಡಿಯಾಗೆ ಬರುವಾಗ ಫ್ಲೈಟ್ ಅಲ್ಲಿ ನನ್ನ ಮಗಳಿಗೆ ಸ್ವಲ್ಪ ಕೊಲಪ್ಸ್ ಆಗ್ಬಿಟ್ಲು, ತುಂಬಾನೇ ಕೈಯು ಕಾಲು ಎಲ್ಲ ಶೇಕ್ ಬಂದು ಉಸಿರಾಟದಲ್ಲೇ ಇದು ಆಗ್ಬಿಟ್ಟು. ಆಗ ತಕ್ಷಣ ನಾನು ಆಕ್ಚುಲಿ ನನ್ನ ಬ್ಯಾಗಲ್ಲಿ ನನ್ನ ರಾಯರ್ ಫೋಟೋ ಇಟ್ಕೊಂಡಿದ್ದೆ. ರಾಯರೇ ನೀವಿದ್ದೀರಾ ನನ್ ಜೊತೆ, ಯಾಕೆ ಹಿಂಗ್ ಆಗ್ತಿದೆ ಅಂತ ಹಿಂಗ್ ಕೇಳ್ಕೊಂಡ ತಕ್ಷಣ ನನ್ ಮಗ್ಳಿಗೆ ಏನದು ಸುಸ್ತಾಗಿ ಬಿದ್ದಿದ್ಲೋ ಆ ಕ್ಷಣಕ್ಕೆ ಸರಿ ಹೋದ್ಲು ಅವಳು. ಅದೊಂದು ನಿಜವಾಗ್ಲೂ ರಾಯರ್ ಪವಾಡ ಅದು. ಅವತ್ತು ಫ್ಲೈಟ್ ಅಲ್ಲಿ ಹಂಗಾಗಿತ್ತು. ಸೊ ಫ್ಲೈಟ್ ಇಂದ ಇಳಿದ ತಕ್ಷಣ ರಾಯರು ಸೀದಾ ರಾಯರ್ ಮಠಕ್ಕೆ ಕರ್ಸ್ಕೊಂಡ್ಬಿಟ್ರು ನಮ್ಮನ್ನ. ಹೋದ್ವಿ, ಅಲ್ಲಿ ದೀಪ ಹಚ್ಚಿ ಮತ್ತೆ ಊರಿಗೆ ಹೋದೆ. ಅಲ್ಲಿಂದ ಹೋದ್ಮೇಲೆ 2 ವಾರ ಬಿಟ್ಟು ಮತ್ತೆ ನಾನು ಮಂತ್ರಾಲಯಕ್ಕೆ ಹೋದೆ. ಮಂತ್ರಾಲಯನು ಮುಗಿಸ್ಕೊಂಡು ರಾಯರ್ ಫೋಟೋ ತಗೊಂಡು ಎಲ್ಲ ತಗೊಂಡು ಮತ್ತೆ ವಾಪಸ್ ಲಂಡನ್ಗೆ ಬಂದೆ. ಲಂಡನ್ಗೆ ಬಂದಾದ್ಮೇಲೆ ಆಕ್ಚುಲಿ ಅಲ್ಲಿ 4 ವಾರ ಆಗೋಗಿತ್ತು ನಂದು ಪೂಜೆ. ಬಟ್ ನಾನು ಅಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದೆ. ಆ ಮಿಸ್ಟೇಕ್ ಇಂದ ಆ ಪೂಜೆ ಮತ್ತೆ ಅಲ್ಲಿಗೆ ಸ್ಟಾಪ್ ಆಯ್ತು. ಮತ್ತೆ ರೀಸ್ಟಾರ್ಟ್ ಮಾಡಕ್ ಹೇಳಿದ್ರಿ.
ಹೌದು, ಅಲ್ಲಿಗೆ ಬಿಟ್ಬಿಡಮ್ಮ, ಅದು ನಿಮ್ಗೆ ಕೌಂಟ್ ಆಗಲ್ಲ.
ವಾರಕ್ಕೆನೆ ನನ್ನ ಮನೆಯವರಿಗೆ ಕೆಲಸ ಸಿಕ್ತು. ಅದು ಒಂದು ಪವಾಡ. ಯಾಕಂದ್ರೆ 4 ವಾರ ಕಾಯೋ ಅಷ್ಟು ಟೈಮ್ ನಮ್ಮಲ್ಲಿ ಇದ್ದಿಲ್ಲ.
ನಾನ್ ನಿಮ್ಗೆ ಎಷ್ಟು ವಾರದಲ್ಲಿ ಆಗುತ್ತೆ ಅಂತ ಹೇಳಿದ್ದೆ?
4ನೇ ವಾರಕ್ಕೆ ಹೇಳಿದ್ರಿ ನೀವು. ಮಧ್ಯೆ ಒಂದ್ ಏಕಾದಶಿ ಬಂತು, ಮಾಡ್ಲಿಲ್ಲ.
ಅದು ಕೌಂಟ್ ಆಗಲ್ಲ.
ಹಾ ಹೌದು, 4ನೇ ವಾರಕ್ಕೆ ಆಯ್ತು. ಬಟ್ ಏನಂದ್ರೆ ಅದ್ರಲ್ಲೂ ಒಂದು ಟ್ವಿಸ್ಟ್, ಅದ್ರಲ್ಲೂ ಒಂದು ಪವಾಡ ಏನಪ್ಪ ಅಂದ್ರೆ, ನಾವು ಲಂಡನ್ ಅಲ್ಲಿ ಇರೋದು. ನಮ್ಮ ಮನೇಲಿ ನನ್ನ ಮಗಳಿಗೆ ನಮ್ಮ ಮನೆಯವರಿಗೆ ಇಲ್ಲಿ ಇರ್ಬೇಕು ಅನ್ನೋದು, ನನಗೆ ಇಂಡಿಯಾದಲ್ಲಿ ಇರ್ಬೇಕು ಅನ್ನೋದು. ಬಟ್ ನಮ್ಮ ಮನೆಯವರಿಗೆ ಮಗಳನ್ನ ಇಲ್ಲೇ ಚೆನ್ನಾಗಿ ಓದಿಸಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅವಳನ್ನ ಡಿಗ್ರಿ ಮಾಡಿಸ್ಬೇಕು ಅನ್ನೋದು ತುಂಬಾ ಇಷ್ಟ.
ಅವಳಿಗೆ ಇಂಡಿಯಾಗೆ ಬರಕ್ ಇಷ್ಟ ಇಲ್ಲ, ನನಗೆ ಇಂಡಿಯಾಗೆ ಬರಕ್ ಇಷ್ಟ ಇದೆ. ಸೊ ನಾನು ರಾಯರ್ನ ಕೇಳ್ಕೊಂಡಿದ್ದು ಅದೇ, ಎಲ್ಲಿ ನಮ್ಮ ಜೀವನ ಚೆನ್ನಾಗಿದೆಯೋ, ಎಲ್ಲಿ ನೀವು ಕೈ ಹಿಡಿದು ನಮ್ಮನ್ನ ನಡೆಸ್ತಾರೋ ಅಲ್ಲಿ ನಮ್ಮ ಮನೆಯವ್ರಿಗೆ ಕೆಲಸ ಸಿಗ್ಲಿ ಅಂತ, ಇಲ್ಲಾದ್ರೂ ಆಯ್ತು ಇಂಡಿಯಾದಲ್ಲಾದ್ರೂ ಆಯ್ತು ಅಂತ. ಬಟ್ ಅದು ಹೇಗೆ ಅಂದ್ರೆ, ನಾವು ಒಂದು ತಿಂಗಳು ಮುಂಚೆನೆ ಎಲ್ಲ ಇಲ್ಲಿ ನೋಟಿಸ್ ಕೊಡ್ಬೇಕು ನಾವು ಹೋಗ್ತಾ ಇದ್ದೀವಿ ಅಂತ ಇಂಡಿಯಾಗೆ. ಬಟ್ ನಮ್ಮ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಕೆಲ್ಸ ಇಲ್ಲ, ಸ್ಯಾಲ್ರಿನೂ ಇಲ್ಲ, ಅದು ತುಂಬಾ ಕಷ್ಟ. ಒಂದೊಂದು ದಿನಾನೂ ಇಲ್ಲಿ ಕಳಿಯೋದು ತುಂಬಾ ಕಷ್ಟ ಬೇರೆ ದೇಶದಲ್ಲಿ. ನಾವು ನೆಕ್ಸ್ಟ್ ಮಂತ್ ನಾವು ಎಲ್ಲಾನು ಪ್ಯಾಕ್ ಮಾಡ್ಬೇಕಿತ್ತು, ಪ್ಲಸ್ ಫ್ಲೈಟ್ ಬುಕ್ ಮಾಡ್ಬೇಕಿತ್ತು ನಾನು.
ಓಕೆ, ಒಂದ್ ತಿಂಗಳು ಮುಂಚೆನೆ ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಬೇಕಾಗಿತ್ತು.
ಹೌದು ಹೌದು, ಒಂದ್ ತಿಂಗಳು ಮುಂಚೆನೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಬೇಕು, ಪ್ಲಸ್ ಮನೆಗೆ ನೋಟಿಸ್ ಕೊಡಬೇಕು, ಸ್ಕೂಲಿಗೆ ಹೇಳಬೇಕು, ಪ್ರತಿ ಒಂದೂ ಇದು ಒಂದು ರೂಲ್ಸ್ ಅಂತ ಇದೆ, ಅದೆಲ್ಲ ನಾವು ಮಾಡಬೇಕು. ಒಂದ್ ತಿಂಗಳು ಮುಂಚೆನೆ, ಎಲ್ಲದಕ್ಕಿಂತ ಒಂದ್ ತಿಂಗಳು ಮುಂಚೆನೆ ನಾವು ಮಾಡಬೇಕು. ಅದು ನನಗೆ ತುಂಬಾ ಕಷ್ಟ ಆಗಿತ್ತು ಕಾಯೋದು. ನನಗೆ ಲಾಸ್ಟ್ ಒಂದೇ ದಿನ ಇದ್ದಿದ್ದು ಫ್ರೈಡೆ ತನಕ. ಬಟ್ ಇವರು ತುಂಬಾ ಇಂಟರ್ವ್ಯೂ ಕೊಟ್ಟರು, ಎಲ್ಲಾರು ಹೇಳೋರು, ಅಂದ್ರೆ ವಾಪಸ್ ನನಗೆ ಕಾಲ್ ಬರೋದು, ನಿಮ್ದು ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ಬಟ್ ನಿಮ್ ಪ್ರೊಫೈಲಿಗೆ ಇಲ್ಲಿ ನಮ್ಮ ಹತ್ರ ಪ್ಲೇಸ್ಮೆಂಟ್ ಇಲ್ಲ ಅಂತಾನೆ ಹೇಳೋರು, ಹೀಗೆ ಹೇಳೋರು. ಇಬ್ರು ಮ್ಯಾನೇಜರ್ ಒಂದ್ ವಾರ ಟೈಮ್ ತಗೊಂಡ್ರು, ನಮಗೆ ಒಂದ್ ವಾರ ಟೈಮ್ ಕೊಡಿ, ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ, ನಂಗೆ ಒಂದ್ ವಾರ ಟೈಮ್ ಕೊಡಿ ಅಂತ ಹೀಗೆ ಇಬ್ರು ಹೇಳಿದ್ರು. ಬಟ್ ಆ ಟೈಮ್ ಅನ್ನೋದೇ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗ್ಬಿಟ್ಟಿತ್ತು ರಾಯರೇ. ನಂಗೆ ಏನೇ ಪವಾಡ ನಡೆದ್ರು ಆ ವಾರದಲ್ಲಿ ಶುಕ್ರವಾರನೇ ನನಗೆ ಫೈನಲ್ ಆಗ್ಬೇಕಿತ್ತು. ನಾನು ಬೆಳಿಗ್ಗೆ ನಿಮಗೆ ಕಾಲ್ ಮಾಡಿದೆ, ಇಲ್ಲ ರಾಯರೇ ಇನ್ನ ಕಾಯೋಕ್ ಆಗೋದೇ ಇಲ್ಲ, ಇವತ್ತು ಫ್ಲೈಟ್ ಬುಕ್ ಮಾಡ್ತಾ ಇದ್ದೀವಿ, ನಮ್ ಬ್ಯಾಂಕ್ ಅಕೌಂಟ್ ಎಲ್ಲ 2 ಡಿಜಿಟಿಗೆ ಬಂದು ಹೋಗಿದೆ, ಕಾಯೋದ್ರಲ್ಲಿ ಆಗ್ತಾ ಇಲ್ಲ ಅಂತ ನೀವು ಹೇಳಿದ್ರಿ. ಸಂಜೆ ಮತ್ತೆ ಫೋನ್ ಮಾಡ್ತೀಯ ನೋಡಮ್ಮ ಅಂತ. ಬಟ್ ನನಗದು ನಂಬಿಕೆ ಇದ್ದಿಲ್ಲ, ಅಂದ್ರೆ ರಾಯರ್ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ ಇತ್ತು, ಇವತ್ತೆಲ್ಲ ನಾಳೆ ಅನುಗ್ರಹ ಮಾಡ್ತಾರೆ ಅನ್ನೋ ನಂಬಿಕೆ ಇತ್ತು. ಬಟ್ ನಂಗೆ ಯಾವತ್ತೇ ಆಗ್ಬೇಕಿತ್ತಲ್ವಾ, ಆ ಶುಕ್ರವಾರನೇ ಆಗ್ಬೇಕಿತ್ತು, ನಂಗೆ ಅವತ್ತೇ ನಾವು ಫ್ಲೈಟ್ ಬುಕ್ ಮಾಡ್ಬೇಕಿತ್ತು. ಅದೇ ಒಂದು ದೊಡ್ಡ ಪವಾಡ ಅಲ್ಲ ಆಗಿತ್ತು. ನೀವು ಹೇಳಿಟ್ಟು 1 ಅವರ್ ಆದ್ಮೇಲೆ ನಾನು ರಾಯರ ಹತ್ರನೇ ಕೇಳ್ಕೊಂಡೆ, ಏನಿದು ನಾನು ಪೂಜೆ ಮಾಡಿರೋದು ನಿಮಗೆ ತಲುಪಿಲ್ವಾ ನನ್ನ ಪೂಜೆ ಅಂತ ಕೇಳ್ಕೊಂಡು ಹೋದೆ. ತಕ್ಷಣ ಫೋನ್ ಬಂತು ನಮ್ಮ ಮನೆಯವರಿಗೆ, ನಿಮ್ದು ಸೆಲೆಕ್ಟ್ ಆಗಿದೆ, ನೀವು ನಾಡಿದ್ದಿಂದ ವರ್ಕ್ ಮಾಡ್ಬೋದು ಅಂತ. ಅದು ಎಂತ ದೊಡ್ಡ ಪವಾಡ ಅಂದ್ರೆ ಅವತ್ತು ನಡೆದಿದ್ದು. ಆಕ್ಚುಲಿ ಅವತ್ತೇ ಆಗ್ಬೇಕಿತ್ತು ರಾಯರೇ, ಅವತ್ತಾಗ್ಲಿಲ್ಲ ಅಂದ್ರೆ ಬೇರೆ ದಿನ ಚಾನ್ಸ್ ಇದ್ದಿಲ್ಲ, ನಾವು ಫ್ಲೈಟ್ ಬುಕ್ ಮಾಡ್ಬಿಡ್ತಾ ಇದ್ವಿ.
ಅಲ್ಲಮ್ಮ, ಇನ್ನು ಶುಕ್ರವಾರ ಅವತ್ತು ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಬೇಕು.
ಅವತ್ತೇ ಆಯಿತು.
ಫ್ಲೈಟ್ ಟಿಕೆಟ್ ಎಷ್ಟಿತ್ತು ನಿಮ್ದು ಬುಕ್ ಮಾಡಕ್ಕೆ?
ಹೌದು ಹೌದು. ಹಾಂ ಹೌದು, ಅದು ಒಂದು. ನಾವು ಅವತ್ತು ಬುಕ್ ಮಾಡಿದರೆ ನಮಗೆ ಜುಲೈ 1, 2ಕ್ಕೆ 1300 ತೋರಿಸ್ತಾ ಇತ್ತು. ಬೇರೆ ದಿವಸ ಬುಕ್ ಮಾಡಿದರೆ ಅದು ಹಾಲಿಡೇಸಿಗೆ ಕೌಂಟ್ ಆಗೋದಲ್ವಾ, 5 lakh 4 lakh ಹಂಗೆ ತೋರಿಸ್ತಾ ಇತ್ತು.
ಹಾ, ಎಷ್ಟಮ್ಮ?
ಒಂದೊಂದು ಏರ್ವೇಸನ್ನು 5 lakhs 5 lakhs ತೋರಿಸ್ತಾ ಇತ್ತು, 4 lakh 5 lakh.
ಎಲ್ಲಿಗೆ? ಆ ಲಂಡನ್ ಇಂದ ಇಲ್ಲಿಗೆ ಇಂಡಿಯಾಗೆ ಬರಕ್ಕೆ
ಹೌದು, ಲಂಡನ್ನಿಂದ ಇಂಡಿಯಾಗೆ. ಹೌದು ಹೌದು
ಫ್ಲೈಟ್ ಟಿಕೆಟ್ 5 lakhs.
ಹೌದು ಹೌದು. ಅದು ನಮಗೆ ದೊಡ್ಡ ಚಾಲೆಂಜ್. ಅಷ್ಟೊಂದು ಇನ್ವೆಸ್ಟ್ ಮಾಡಿ ಬರೋದಿತ್ತಲ್ವಾ, ಸ್ಯಾಲ್ರಿ ಇಲ್ದಲ್ಲ, ಅದು ಒಂದು ದೊಡ್ಡ ಚಾಲೆಂಜ್ ಆಗಿತ್ತು ನಮಗೆ. ನಾನು ಏನೇ ಮಾಡಬೇಕಂದ್ರೂ ಫ್ರೈಡೇನೇ ಮಾಡಬೇಕಾಗಿತ್ತು.
ಅಲ್ಲಮ್ಮ, ನಾ ಇನ್ನೊಂದು ವಿಚಾರದಲ್ಲಿ, ಅಲ್ಲಮ್ಮ ಒಂದು ವಿಚಾರದಲ್ಲಿ ನೋಡಿ ಎಷ್ಟು ಅದ್ಭುತವಾಗಿದೆ ಇದು ನಿಮ್ ಪವಾಡ ಅಂದ್ರೆ, ಇವಾಗ ಫ್ರೈಡೇ ನೀವು ಬುಕ್ ಮಾಡ್ಲಿಲ್ಲ ಅಂದಿದ್ರೆ, ಮಾಡಿದ್ರೆ 5 ಲಕ್ಷ ದುಡ್ಡು ಹೋಗ್ತಾ ಇತ್ತು.
ಹೌದು. ಹಾಂ
ಮಾಡಿದ್ರೆ, ಅಕಸ್ಮಾತ್ ಮಾಡಿದ್ರೆ 5 ಲಕ್ಷ.
ಹೌದು. ಹಾಂ ಹಾಂ ಹಾಂ
ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಲಿಲ್ಲ, ಅವತ್ತೇ ಲಾಸ್ಟ್ ಡೇಟ್ ಇದೆ, ಅಲ್ಲೇ ಕೆಲಸ ಆಗೋ ಪ್ರಯತ್ನ ಇದೆ.
ಹೌದು
ಅದು ಒಂದು ದೊಡ್ಡ ಪವಾಡಲ್ಲಮ್ಮ ನಿಮ್ದು ಒಂದು ದಿನದಲ್ಲಿ.
ಹೌದು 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 ಹೌದು.
ಅಯ್ಯೋ ನಮ್ ತಾಯಿ.
ಅವತ್ತೇ ಈಗ ರಾಯರ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ, ರಾಯರ್ ಪವಾಡ ಆಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಬೇರೆ ಯಾವ ದಿವಸನಾದ್ರೂ ಆಗ್ಬೋದಿತ್ತಲ್ಲ ರಾಯರೇ, ಅದು ಕೌಂಟ್ ಆಗ್ತಿದ್ದಿಲ್ಲ ರಾಯರ್ ಪವಾಡ ಅಂತ.
ಹ್ಞೂನಮ್ಮ.
ಅವತ್ತೇ ಆಯ್ತಲ್ಲ, ಅದು ಹೇಳಿ, ಅವತ್ತೇ ಆಯ್ತಲ್ಲ, ಅದೇ ರಾಯರ್ ಪವಾಡ.
ಅಯ್ಯೋ ನನ್ ತಾಯಿ. ಏ ಹಾಗಾದ್ರೆ ನಿನ್ ಫ್ಲೈಟ್ ಟಿಕೆಟ್ 5 ಲಕ್ಷ ಉಳಿಸ್ಕೊಟ್ಟಿದ್ದಾರೆ ಅಂದ್ರೆ ಈಗ ನಮ್ಗೆ ಎರಡು ಹೋಳಿಗೆ ಎಕ್ಸ್ಟ್ರಾ ಬೇಕು ಇವಾಗ, ಆಯ್ತಾ?
ಅದಕ್ಕೆ ಕೇಳಿದ್ದು ನೀವು ಯಾವಾಗ ಬರ್ತೀರಾ, ಎಷ್ಟು ಹೋಳಿಗೆ ಬೇಕು ಅಂತ ನಾನು ಸ್ಟಾರ್ಟಿಂಗೇ ಕೇಳಿಬಿಟ್ಟೆ ನಿಮಗೆ.
ಇಲ್ಲ ಇಲ್ಲ, ಇವಾಗ ನಾನೀಗ ಬರ್ತೀನಿ ಇವಾಗ. ಎಲ್ಲೇ ಲಂಡನ್ ಅಲ್ವಾ? ಏ ನನ್ಗೆ ನಾ ಎರಡು ಹೋಳಿಗೆ ಎಕ್ಸ್ಟ್ರಾ ತಿನ್ನಕಾದ್ರೂ ಬರ್ತೀನಿ ನನ್ ತಾಯಿ.
ಹೌದು, ಬರಲೇಬೇಕು. ಹೌದು ರಾಯರೇ, ಬರಲೇಬೇಕು. ನಾನು ನಿಮಗೆ 4 ಹೋಳಿಗೆ ಎಕ್ಸ್ಟ್ರಾ ಕೊಡ್ತೀನಿ.
ಏ ಬಾಳ್ ಖುಷಿ ಆಯ್ತು. ಮತ್ತೆ ಹೋಳಿಗೆ ಜೊತೆ ತುಪ್ಪನು ಬೇಕಮ್ಮ.
ಹಾಂ, ತುಪ್ಪನು.
ಒಳ್ಳೇದಾಗ್ಲಿ. ಏನಮ್ಮ ತಾಯಿ, ಅದ್ಭುತವಾಗಿ ಪವಾಡ ಆಯ್ತಲ್ಲಮ್ಮ. ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ, ರಾಯರ್ನ ನಂಬಿ ಪೂಜೆ ಮಾಡಿ ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು
ನೀವು ಮನುಷ್ಯರ ಪಾದ ಹಿಡಿಬೇಡಿ.
ಹೌದು ಹೌದು.
ನೀವು ಯಾರ ಮನುಷ್ಯರು ನೋಡಿ ಅಮ್ಮ, ಇವತ್ತು ಹಿಂಗಿದ್ದವ್ರು ನಾಳೆ ಹಿಂಗೂ ಇರ್ತಾರೆ, ಹಂಗಿದ್ದವ್ರು ಹಿಂಗೂ ಆಗ್ತಾರೆ ಮನುಷ್ಯರು.
ಹ್ಞೂ
ನಾನ್ ಬೇರೆಯವ್ರ ಬಗ್ಗೆ ಹೇಳ್ತಾ ಇಲ್ಲ, ನನ್ನ ಬಗ್ಗೆನೇ ಹೇಳ್ತಾ ಇದ್ದೀನಿ, ಆಯ್ತಮ್ಮ?
ಹ್ಞೂ ಹೌದು.
ಆದ್ರೆ ಮನುಷ್ಯರನ್ನ ನಂಬಬೇಡಿ.
ನಾನು ಒಂದು ಹೇಳ್ತೀನಿ ರಾಯರೇ, ನಾನು ಇಷ್ಟು ದಿವಸ ನಿಮ್ಮನ್ನು ಫಾಲೋ ಮಾಡಿದ್ದೀನಲ್ಲ, ಬಟ್ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನಿನ್ನೆ ನೀವು ರೈವಲ್ ಬಂದು ಹತ್ತಿದ್ದು ನಮಗಂತೂ ತುಂಬ ಸಂಕಟ ಆಯಿತು.
ಹ್ಮ್.
ಏಕೆಂದರೆ ಯಾರೇ ಫೋನ್ ಮಾಡಲಿ ಎಲ್ಲರ ಜೊತೆನೂ ನೀವು ಮಾತಾಡೋದು ಒಂದೇ ರೀತಿಯಾಗಿ.
ಎಲ್ಲೂ ಕಮ್ಮಿ ಜಾಸ್ತಿ ನೀವು ಮಾಡಲ್ಲ, ಎಷ್ಟು ಸಮಾಧಾನ ಮಾಡ್ತೀರಾ, ಎಷ್ಟು ಪ್ರೀತಿಯಿಂದ ಮಾತಾಡ್ತೀರಾ ನೀವು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಹೇಳೋದು, ನಾನು ಎಷ್ಟೋ ಜನನ ನೋಡಿದ್ದೀನಿ, ಒಂದು ಸ್ವಲ್ಪ ವಿದ್ಯೆ ಬಂದರೆ ಸಾಕು, ಆ ವಿದ್ಯೆನೇ ಈಗ ನೋಡಿ ಯಾರೋ ಒಬ್ರು ಏನೋ ಒಂದು ಚೂರು ಹೇಳೋಕ್ಕೆ ಮುಂದಿಂದ ಏನೋ ಒಂದು ಗೊತ್ತಾಗತ್ತೆ, ಹೇಳೋಕ್ಕೆ ಏನೋ ಒಂದು ವಿದ್ಯೆ ಕಲ್ತಿರ್ತಾರೆ. ಆ ವಿದ್ಯೆನ ಅವ್ರು ಏನು ಮಾಡ್ಕೊತಾರೆ ಅಂದರೆ ಅವರೇ ಗುರುಗಳು ಅಂತ ಮಾಡ್ಕೊಂಡ್ಬಿಟ್ಟು ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಮನೆಗೆ ಬಂದರೆ ಒಂದು ಎಲ್ಲ ಹೇಳೋದಕ್ಕೆ ನೀವೇನು ಹೇಳ್ತೀರೋ ಅದು ಹೇಳೋದಕ್ಕೆ 30,000 ಗಂಟೆಗೆ 30,000 40,000 ಹೀಗೆ ಚಾರ್ಜ್ ಮಾಡ್ತಾರೆ.
ಹ್ಮ್ ಹ್ಮ್.
ಆ ರೀತಿ ನಾನು ಯೂಸ್ ಮಾಡಿದ್ದೀನಿ.
ಅಯ್ಯೋ ನನ್ ಈ ಮಾತು ಎಷ್ಟು ಜನಗಳು ನಾವು ಜ್ಯೋತಿಷಿಗೆ 1,70,000 ಕೊಟ್ಟಿವಿ, 2,70,000 ಕೊಟ್ಟಿದೀವಿ, ನೀವ್ ಯಾಕೆ ಯಾರ ಹತ್ರ ದುಡ್ಡು ತಗೊಳಂಗಿಲ್ಲ ಅಂತ ಎಷ್ಟು ಜನಗಳು ನನ್ನ ಕೇಳಿದ್ದಾರೆ.
ಹಾಂ, ಹೌದು ಹೌದು ಹೌದು
ಫೋನ್ ಮಾಡಿದರು, ಗುರುಜಿ ನೀವು ಚಾರ್ಜ್ ತಗೊಂತೀರಾ ಅಮೌಂಟ್ ಹೇಳುವುದಕ್ಕೆ ಅಂತ ಎಷ್ಟು ಜನಗಳು ತಾಯಿಂದ ನನ್ನ ಹತ್ರ ಕೇಳ್ತಾ ಇದ್ದಾರೆ.
ಹೌದು ಹೌದು
ನಾನು ಯಾರ ಹತ್ರನೂ ತಗೊಂಡಿಲ್ಲಮ್ಮ, ದುಡ್ಡು ಬೇಡಮ್ಮ ಅಂತ ಹೇಳ್ತಾ ಇದ್ದೆ ನಾನು.
ಹೌದು ಹೌದು ರಾಯರೇ, ಯಾಕೆ ನಿಮ್ಮನ್ನ ಆ ರೀತಿ ನೋಡಿದ್ರು ನಂಗೆ ನಿಜವಾಗ್ಲೂ ನಿನ್ನೆ ತುಂಬ ಬೇಜಾರಾಯಿತು. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಈ ನಮ್ಮ ರಾಯರ ಚಾನಲ್ನ ಯಾರು ನೋಡ್ತಾ ಇದ್ದೀರೋ ಅವ್ರಿಗೆ ನಾನು ಹೇಳೋದಿಷ್ಟೇ, ನೋಡಿ, ಬದುಕು ಅನ್ನೋದು ತುಂಬ ಸಣ್ಣದು. ಇವತ್ತು ನಾವು ಬದುಕಿದ್ದೀವಿ ಅನ್ನೋದೇ ನಮಗೊಂದು ಸಂಭ್ರಮ.
ಹ್ಮ್
ಯಾಕೆಂದರೆ ನಾಳೆ ಅನ್ನೋದೇ ಸುಳ್ಳಾಗ್ತಾ ಇದೆ. ಎಷ್ಟು ನೋಡಿ, ಮೊನ್ನೆ ಆ ಫ್ಲೈಟ್ ಕ್ರ್ಯಾಶ್ ಆಗಿದ್ದಿರ್ಬೋದು, ಈಗ ನಡೀತಾ ಇರೋ ವಾರ್ಗಳಾಗಿರ್ಬೋದು, ನಾವು ನಾಳೆ ಅನ್ನೋದೇ ಸುಳ್ಳಾಗ್ತಾ ಇದೆ, ನಾಳೆ ಬದುಕ್ತೀವಿ ಅನ್ನೋದೇ ಸುಳ್ಳಾಗ್ತಾ ಇದೆ.
ಹ್ಮ್. IPL ಅಲ್ಲಿ ಎಷ್ಟು ಜನಗಳು ಸತ್ತು ಹೋದ್ರು.
ಅಂಥದ್ರಲ್ಲಿ ಈ ರೀತಿ ಒಂದು ಜೀವನನೇ ಭಕ್ತರಿಗೋಸ್ಕರ ಮುಡುಪಾಗಿಟ್ಟಿರೋರ್ನ ಈ ರೀತಿ ನೋಡಬೇಡಿ. ನಾನು ಹೇಳೋದಿಷ್ಟೇ, ನಿಮಗೆ ಇಷ್ಟ ಆಗ್ಲಿಲ್ವಾ ಇದರಿಂದ ದೂರ ಇರಿ. ಇಷ್ಟ ಆಯ್ತಾ ಅವರಂತೆಯೇ ನೀವು ಏನು ಅವ್ರುಗಳಿಗೆ ಏನು ಅಂದಲೆ, ಮನಸ್ಸು ನೋಯಿಸ್ದಲೆ ಅವ್ರನ್ನ ಆರಾಧನೆ ಮಾಡ್ಕೊಂಡು ಹೋಗಿ ಅಂತ ನಾನು ಇದೇ ಹೇಳೋದು. ಈಗಿರೋ ಜೀವನ ನಿಜವಾಗ್ಲೂ ಯಾವಾಗ ಯಾವ ಕ್ಷಣದಲ್ಲಿ ನಮಗೆ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ನಾವು ಮಾಡಿರೋ ಪಾಪ ಕರ್ಮಗಳನ್ನೆಲ್ಲ ಕಳ್ಕೊಂಡು ಒಂದು ಮುಕ್ತಿಗೆ ಸಿಗ್ಬೇಕಂದ್ರೆ ರಾಯರ ಪಾದ ಹಿಡೀರಿ. ನಾನು ಹೇಳೋದಿಷ್ಟೇ, ರಾಯರು ಇವ್ರು ಏನು ನಿಮಗೆ ಕೆಟ್ಟದನ್ನ ಹೇಳ್ಕೊಡ್ತಾ ಇಲ್ಲ, ರಾಯರನ್ನ ಸೇರೋ ರೀತಿ ಹೇಳ್ಕೊಡ್ತಾ ಇದ್ದಾರೆ ನಮ್ಮ ರಾಯರು.
ಹ್ಮ್ ಹ್ಮ್.
ಅದಕ್ಕೆ ಎಲ್ಲರೂ ಪ್ಲೀಸ್ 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 ಎಲ್ಲರೂ ಅವರಂತೆಯೇ ನಡ್ಕೊಂಡು.
ಅಲ್ಲಮ್ಮ, ಇನ್ನೊಂದು ವಿಚಾರದಲ್ಲಿ ಆಲ್ರೆಡಿ ಇವತ್ತು ಪಾಪ ನೋಡಿ, ನಿನ್ನೆ ನನಗೆ ಎಷ್ಟು ಅಳಿಸಿದ್ರು. ನಿನ್ನೆ ನಿನ್ ತಾಯಿ ನಿನ್ ಎದಕ್ ಹಾಕಿದೆ ನಂಬರು, ಅದನ್ನ 2 ನಂಬರ್ ಸ್ವಿಚ್ ಆಫ್ ಇದೆ, ಇಲ್ಲ ಬಿಜಿ ಬರುತ್ತೆ, ವೇಟಿಂಗ್ ಬರುತ್ತೆ, dash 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 ಅಷ್ಟೊಂದೆಲ್ಲ ಬೈದ್ ಬಿಟ್ರು ನನ್ನ ತಾಯಿ ಬಗ್ಗೆ.
ಹಾಂ,
ಇವತ್ತು ಅವರು ಶ್ರೀಮತಿ ಅವ್ರ ಬಾಯಿ ಬಂದಂಗೆಲ್ಲ ಬೈದ್ರು. ಮತ್ತೆ ರಿಟರ್ನ್ ಆ ವ್ಯಕ್ತಿ ನನಗೆ ಫೋನ್ ಮಾಡಿ, ಗುರುಗಳೇ ದಯವಿಟ್ಟು ಕ್ಷಮಿಸ್ಬಿಡಿ, ಬೆಂಗಳೂರಿಗೆ ಬಂದ ತಕ್ಷಣ ನಾನು ನಿಮ್ಮ ಪಾದ ಬಿದ್ದು ನಿಮ್ಗೆ ನಮಸ್ಕಾರ ತಗೊಂಡು ಆಶೀರ್ವಾದ ತಗೊಂತೀನಿ ನಿಮ್ಮ ಹತ್ರ, ದಯವಿಟ್ಟು ನಾನು ಮಾತಾಡಿರೋದು ತಪ್ಪಾಯ್ತು ಅಂತ.
ಏನ್ ಬರುತ್ತೆ ರಾಯರೇ, ಏನ್ ಬರುತ್ತೆ?
ಅಲ್ಲ, ನನಗೆ
ಆ ರೀತಿ ಮಾತಾಡ್ತಾರ? ಏನ್ ಬರುತ್ತೆ? ಅವ್ರು ಏನ್ ಪಡ್ಕೊಂಡಂಗಾಯ್ತು ಹಂಗ್ ಬೈಯೋದ್ರಿಂದ, ಆ ರೀತಿ ನೋಡೋದ್ರಿಂದ?
ಇಲ್ಲ, ನಾನು 3-4 ತಿಂಗಳಿಂದ ನಾನು ನಿಮ್ಗೆ ಫೋನ್ ಮಾಡ್ತಾ ಇದ್ದೀನಿ, ನಿಮ್ದು ಫೋನು ವೇಟಿಂಗು ಬಿಜಿ ಅಂತ ಬರುತ್ತೆ, ಹಂಗಾಗಿ ನನಗೆ ಬೇಜಾರಾಯ್ತು. ಅಲ್ಲ, ನಾನು ಆಮೇಲೆ ಹೇಳಿದ್ರು, ನಾನು ಸ್ವಲ್ಪ ಕುಡಿದ್ ಬಿಟ್ಟಿದ್ದೆ ಎಣ್ಣೆನ. ಅಲ್ಲ, ಕುಡ್ದಾಗ ಯಾರಿಗಾದ್ರೂ ಈ ತರನೇ ಮಾತಾಡ್ತಾರ ಕುಡಿದ್ಬಿಟ್ಟು? ಯಾಕಂದ್ರೆ ಎಲ್ಲಾ ತಾಯಿಂದ್ರು ಒಂದೇ ಅಲ್ಲ ಸ್ವಾಮಿ.
ಹಾ
ಇವತ್ತು ನಿನ್ನ ತಾಯಿ ಬೇರೆ ಅಲ್ಲ, ನನ್ನ ತಾಯಿನೂ ಬೇರೆ ಅಲ್ಲ ಅಂತ ಹೇಳಿದೆ.
ಹೌದು. ಹ್ಮ್
ಇಲ್ಲ ಸ್ವಾಮಿ, ತಪ್ಪಾಯ್ತು, ನಾನು ಏನೇನ್ ಮಾತಾಡಿದೀನಿ ಅಂತ ನನಗೆ ಅರಿವಿಲ್ಲ. ನನ್ನ ಶ್ರೀಮತಿಯವರು ತುಂಬಾ ಹೇಳಿದ್ರು, ಬೈದ್ಬಿಟ್ರು, ಆದ್ರೆ ಕ್ಷಮೆ ಇರ್ಲಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ಕ್ಷಮಿಸೋದಕ್ಕೆ ಅಷ್ಟು ನಿಮ್ಮಷ್ಟು ದೊಡ್ಡವನಲ್ಲ. ನೀವು ರಾಯರ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ರಾಯರ ಮಠಕ್ಕೆ ಹೋಗಿ ಬನ್ನಿ, ಆಶೀರ್ವಾದನ ತಗೊಂಡು ಬನ್ನಿ, ಅಲ್ಲಿ ಕೇಳ್ಕೊಳ್ಳಿ, ನನ್ನಲ್ಲಿ ಕೇಳ್ಬೇಡಿ ನೀವು, ನಾನು ತುಂಬಾ ಚಿಕ್ಕವನು ಅಂತ ಹೇಳಿ ಕಳ್ಸಿದಮ್ಮ ತಾಯಿ.
ಹ್ಮ್. ನಿಮ್ ನಿನ್ನೆ ನಿಮ್ ಕಣ್ಣಲ್ಲಿ ನೀರ್ ನೋಡೋದು ತುಂಬಾ ಬೇಜಾರಾಯ್ತು ರಾಯರೇ. ಯಾಕೆಂದ್ರೆ ನೋಡಿ, ನಾವ್ ಎಷ್ಟು ಆರಾಮಾಗಿ ಮನೆ ಕುತ್ಕೊಂಡಿದೀವಿ ಅಲ್ವಾ?
ಹ್ಮ್ ಹ್ಮ್
ನಮ್ಮ ಪಾಪ ಕರ್ಮಗಳನ್ನ ನೀವು ತಗೊಂಡು ಅಷ್ಟು ದೂರ ಪಾದಯಾತ್ರೆ ಮಾಡ್ತಾ ಇದ್ದೀರಾ. ನಿಮಗೆ ಯಾಕೆ ಬೇಕಿತ್ತು ಇದು ಹೇಳಿ? ನಿಮ್ಗೆ ಯಾಕೆ ಬೇಕಿತ್ತು?
ಹ್ಮ್.
ಯಾಕಂದ್ರೆ ರಾಯರ್ ಆರ್ಸ್ಕೊಳೋದು ಯೋಗ್ಯತೆ ಇರೋರನ್ನ ಮಾತ್ರ ಗುರುಗಳೇ. ನಾನು ಹೇಳೋದು ಎಲ್ಲಾರು ರಾಯರ್ನ
ಸತ್ಯದ ಮಾತು. ಈ ಮಾತು ಏನ್ ಹೇಳಿದೆ? ಹ್ಮ್
ಹೌದು, ರಾಯರ್ ಎಲ್ಲಾರನ್ನೂ ಆರ್ಸ್ಕೊಳಲ್ಲ, ಅದ್ರಲ್ಲಿ ನಿಮ್ಮನ್ನ ಆರ್ಸ್ಕೊಂಡಿದ್ದಾರೆ ಅಂದ್ರೆ ನಿಮಗೆ ಆ ಯೋಗ್ಯತೆ ಇದೆ.
ಹ್ಮ್
ಅವರು ನಿಮ್ಮನ್ನ ಆರ್ಸ್ಕೊಂಡು ನಿಮ್ಮನ್ನ ಪಾದಯಾತ್ರೆಗೆ ಕಳ್ಸಿದಾರೆ ಅಂದ್ರೆ ಅವ್ರಿಗೆ ನಿಮಗೆ ಆ ಯೋಗ್ಯತೆ ಇದೆ. ಈಗ ನಮ್ಮನ್ನ ಆರ್ಸ್ಕೊಳ್ಳಿ ಅಂದ್ರೆ ಆರ್ಸ್ಕೊಂತಾರ ರಾಯರು? ಇಲ್ಲ. ನಾವು ನಿಮ್ ತರ ಆಗಕ್ಕಾಗತ್ತಾ? ಇಲ್ಲ.
ಹ್ಮ್.
ನೀವು ಆಗಿದ್ದೀರಾ, ಅದನ್ನ ಜನಗಳು ಒಪ್ಕೋಬೇಕು.
ಹೌದು
ಎಂತೆಂತ ಜನಗಳಿರ್ತಾರೆ ಅಂಥದ್ರಲ್ಲಿ ಅವ್ರ ವಿರುದ್ಧ ಹೋಗಲ್ಲ, ನಿಮ್ಮ ವಿರುದ್ಧವಾಗಿ ಬರ್ತಾರಲ್ಲ ರಾಯರೇ. ನಿಮ್ ನಿಜವಾಗ್ಲೂ ನೀವು ಯಾರಿಗೂ ಏನನ್ನೂ ಹೇಳ್ಕೊಟ್ಟಿಲ್ಲ, ಯಾರಿಂದ ಒಂದ್ ರೂಪಾಯಿ ಇಸ್ಕೊಂಡಿಲ್ಲ. ನೀವು ಎಷ್ಟು ಚೆನ್ನಾಗಿ ಪ್ರತಿಯೊಬ್ರ ಜೊತೆನೂ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಅವ್ರ ಕಷ್ಟಗಳನ್ನ ಕೇಳ್ತೀರಾ, ಅದಕ್ಕೆ ಪರಿಹಾರ ಕೊಟ್ಟಿದ್ದೀರಾ. ನೀವು ಅವ್ರ ಪರಿಹಾರ ಏನು? ಪೂಜೆ.
ಹ್ಮ್
ರಾಯರ್ನ ತಲುಪಿಸೋ ಅಂತ ಪೂಜೆ ನೀವು ಮಾಡ್ತಾ ಇದ್ದೀರಾ. ಅವ್ರ ಕರ್ಮಗಳನ್ನ ಕಳೆದ್ಬಿಟ್ಟು ರಾಯರ್ನ ಪಾದ ಹಿಡಿಯೋ ಅಂತ ಕೆಲಸ ನೀವು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀರಾ.
ಹ್ಮ್ ಹ್ಮ್.
ಆದ್ರೂ ಈ ಜನಗಳು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಅವ್ರ ಕರ್ಮಕ್ಕೆ ಅವ್ರು ಹೋಗ್ತಾರೆ ಅಷ್ಟೇ.
ಅಯ್ಯೋ, ಇರ್ಲಿ ತಾಯಿ, ಇರ್ಲಿ ತಾಯಿ, ಬೇಡ, ಯಾರಿಗೆ ನಾವು ಶಾಪ ಹಾಕೋದು ಬೇಡ, ಬೈಯೋದ್ ಬೇಡ, ಇರ್ಲಿ.
ಹ್ಮ್ ಹ್ಮ್
ಏನೋ ಒಂದು ಮೂಳೆ ಇಲ್ಲದ ನಾಲಿಗೆ ಹೆಂಗ್ ಬೇಕಾದ್ರೂ ಮಾತಾಡ್ಸಿರುತ್ತ. ಆದ್ರೆ ಮಾತಾಡಿದ್ದಕ್ಕೆ ತಪ್ಪಾಯ್ತು ಅಂತ ನಿನ್ನೆ ಅಳಿಸಿದ್ರು, ಇವತ್ತು ನನ್ನ ನಗಿಸಿದ್ರು.
ಹ್ಮ್
ಇರ್ಲಿ, ಏನು ಮಾಡಕ್ಕಾಗಲ್ಲ.
ಹ್ಮ್
ಯಾವ್ದ್ರೂ ನಾನು ಅವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ, ಅವ್ರು ಏನ್ ಕಷ್ಟದಲ್ಲಿದ್ದಾರೆ ಆ ಕಷ್ಟಕ್ಕೆ ಪರಿಹಾರ ನೀಡು ತಂದೆ ಅಂತ ಕೇಳಿದೀನಿ.
ಹ್ಮ್
ಆದಷ್ಟು ಬೇಗ ಅವ್ರಿಗೆ ನನ್ನ ಲೈನ್ ಸಿಗುವಂಗ್ ಮಾಡು ತಂದೆ, ಮಾತಾಡಿ ಅವ್ರಿಗೆ ಪರಿಹಾರ ತಿಳಿಸ್ಕೊಡ್ಬೇಕು ಅಂತ ಹೇಳಿದೀನಿ. ಚಿಂತೆ ಮಾಡೋದು ಬೇಡ ತಾಯಿ.
ಹ್ಮ್
ಆದ್ರೂ ನನಗೆ ತುಂಬಾ ಖುಷಿ ಆಯ್ತು. ಇನ್ನೊಂದು ವಿಚಾರದಲ್ಲಿ ನಿಮ್ಗೆ ಅನುಗ್ರಹ ಆಗಿರೋದನ್ನು ನನಗೆ ಮತ್ತೆ ಕರೆ ಮುಖಾಂತರ ತಿಳಿಸಿದ್ರಲ್ಲ ನನ್ನ ತಾಯಿ.
ಹ್ಮ್
ಆಹಾ, ಇವತ್ತು ನನ್ನ ತಾಯಿ ಮುಖದಲ್ಲಿ ನಾನು ನಗು ನೋಡ್ತಾ ಇದ್ದೀನಿ.
ಹ್ಮ್
ಅವತ್ತು ನಾನು ಇಂಡಿಯಾಗ್ ಬರ್ಲೇಬೇಕು, ಬರ್ಲಿಲ್ಲ ಅಂದ್ರೆ ನನಗೆ ವಿಧಿ ಇಲ್ಲ, ಅಂತ ಹೇಳ್ದಂತ ತಾಯಿ ಮತ್ತೆ ಲಂಡನ್ ನಲ್ಲೇ ಉಳ್ಕೊಂಡು, ನಾನು ಇಲ್ಲೇ, ನಾನು ರಾಯರ ಮಗಳು, ನಾನು ಏನು ಅಂತ ಪ್ರೂವ್ ಮಾಡಿ ತೋರಿಸ್ತೀನಿ ಅಂತ ಹೇಳಿ ನೀನು ಇನ್ನು ಅಲ್ಲಿ ಲಂಡನ್ ಅಲ್ಲೇ ಉಳ್ದಲ್ಲ ತಾಯಿ.
ಹೌದು. ಹ್ಮ್
ನೀನು ನೆಕ್ಸ್ಟ್ ಬರ್ಬೇಕಾದ್ರೆ ನೀನು ಲಕ್ಷಾಂತರ ಜನರಿಗೆ ಅನ್ನದಾತರು ಆಗ್ಬೇಕು ನನ್ನ ತಾಯಿ.
ಹ್ಮ್ ಹ್ಮ್ ನಿಮ್ಮ ಆಶೀರ್ವಾದ ರಾಯರೇ ಹಾಗೇ ಆಗತ್ತೆ, ನೀವು ಹೇಳಿದ್ದೆಲ್ಲ ಹಾಗೇ ಆಗತ್ತೆ.
ಆಗುತ್ತೆ ತಾಯಿ. ನಾಳೆಗೆ ಲಕ್ಷಾಂತರ ಜನಕ್ಕೆ ಅನ್ನದಾತರ ಆಗುವಂತ ಸಂದರ್ಭದಲ್ಲಿ ನಾನು ಅವಾಗ ಬಂದಾಗ ನಿಮ್ಮಲ್ಲಿ ಎರಡು ಹೋಳಿಗೆ ಕೇಳಿದ್ರೆ ಕೊಟ್ಬಿಡಮ್ಮ ತಾಯಿ ನನಗೆ.
<laughs> ಎರಡಲ್ಲ, ಎಷ್ಟು ಕೇಳ್ತೀರೋ ಅಷ್ಟು ಊಟ ಮಾಡ್ಬೇಕು ನೀವು.
ಒಳ್ಳೇದಾಗ್ಲಿ ತಾಯಿ. ಎಲ್ಲಾರ್ನು
ಬರ್ಲೇಬೇಕು ರಾಯರೇ.
ಖಂಡಿತ ತಾಯಿ ಬರ್ತೀನಿ ಅಂತ ತಾಯಿ. ಯಾಕಂದ್ರೆ ನನಗ್ ಪ್ರಮೋಷನ್ ಆಯ್ತಮ್ಮ, ಎರಡು ಹೋಳಿಗೆ ಇನ್ನೂ ಎರಡು ಹೋಳಿಗೆ ಎಕ್ಸ್ಟ್ರಾ ಸಿಕ್ತಲ್ಲ ನನಗೆ. ಪ್ರತಿಯೊಬ್ಬರು ಇದೆ ಅಮ್ಮ, ನನಗೆ ಒಂಥರ ಗೌರ್ಮೆಂಟ್ ಜಾಬ್ ಇದು ಆಯ್ತಮ್ಮ.
ಹೌದು
ನೀವು ನೋಡಿಮ್ಮ, ಇನ್ನೊಂದು ವಿಚಾರದಲ್ಲಿ ನಿಮ್ಗೆ ಅನುಗ್ರಹ ಆಯ್ತು ಅಂತಂದು ನೀವು ಪೂಜೆ ಮಾಡೋದು ನಿಲ್ಲಿಸಬಾರ್ದು, ನೀವು ಪೂಜೆ ಮಾಡ್ತಾ ಇರ್ಬೇಕು ರಾಯರ್ನ.
ಹೌದು ಹೌದು ಹೌದು. ಇಲ್ಲ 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 ಇಲ್ಲ, ಪೂಜೆ ಮಾಡ್ತಾನೆ ಇರ್ತೀನಿ. ನನ್ನ ಕೊನೆ ಉಸಿರಿರೋವರೆಗೂ ನಾನು ಪೂಜೆ ಮಾಡ್ತಾನೆ ಇರ್ತೀನಿ. ದಾರಿ ತೋರ್ಸ್ಕೊಟ್ಟಿದ್ದೀರಾ ನೀವು, ಧರ್ಮದ ದಾರಿ ತೋರ್ಸ್ಕೊಟ್ಟಿದ್ದೀರಾ ನೀವು. ನಮಗೆ ಮುಕ್ತಿ ಬೇಕು ಅಂದಮೇಲೆ ರಾಯರ ಪೂಜೆ ಮಾಡಲೇಬೇಕು, ಮಾಡ್ತೀನಿ.
ಖಂಡಿತ ತಾಯಿ. ಆಮ
ಯಾರೇ ರಾಯರ ಭಕ್ತರಾದ್ರೂ ಅವರಲ್ಲಿ ರಾಯರ ಭಕ್ತರ ಆದ್ವಿ ನಾವು ಅಂದ್ರೆ ನಮ್ಮಲ್ಲಿರೋ ಎಲ್ಲ ಕರ್ಮಗಳು ಹೋಗ್ಬಿಡುತ್ತೆ ರಾಯರೇ.
ಹ್ಮ್ ಹೌದು ನನ್ನ ತಾಯಿ,
ಅದಂತೂ ನಿಜ.
ಹೌದು
ಒಳ್ಳೆ ಮನುಷ್ಯರಾಗ್ತೀವಿ ನಾವು.
ಹೌದು. ರಾಯರನ್ನ ಪೂಜೆ ಮಾಡಿದ್ರೆ ನಾವು ಒಳ್ಳೆ ಮನುಷ್ಯರಾಗ್ತೀವಿ ತಾಯಿ.
ಹೌದು.
ಹ್ಮ್
ಈಗ ಈ ಜಗತ್ತಿಗೆ ಈಗ ಅದೇ ಬೇಕಾಗಿರೋದು.
ಹೌದು ತಾಯಿ. ಇನ್ನೊಬ್ರು ತಲೆ ಹಿಡಿಯೋದು ಬೇಡ, ಇನ್ನೊಬ್ರು ತಲೆ ಒಡೆಯೋದು ಬೇಡ.
ಹಾ,
ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಬಯಸಿದ್ರೆ ದೇವರು ನಮ್ಮನ್ನ ಸತ್ತ ಮೇಲೆ ಕಷ್ಟ ಕೊಡುವುದಿಲ್ಲ. ನೀನು ಸ್ವರ್ಗಕ್ಕೆ ಬಾ ಡೈರೆಕ್ಟ್ ಆಗಿ ಅಂತ ಅಂದ್ರು ದೇವರೇ ನಮ್ಮನ್ನ ಕರೆದುಕೊಂಡು ಹೋಗ್ತಾರೆ ನನ್ನ ತಾಯಿ.
ಹೌದು ಹೌದು.
ಖಂಡಿತ ತಾಯಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ. ಆ ತಾಯಿ, ನಿಮ್ಮ ಹೆಸರು ಅರ್ಪಿತಲ್ಲಮ್ಮ?
ಅರ್ಪಿತಾ ಅರ್ಪಿತಾ.
ಅರ್ಪಿತಾ ತಾಯಿಗೆ, ಅವ್ರಿಗೆ, ಅವ್ರ ಮಕ್ಕಳಿಗೆ, ಅವ್ರ ಮನೆಯವ್ರಿಗೆ, ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಇನ್ನು ಹೆಚ್ಚಿನ ರೀತಿಯಾಗಿ ಅನುಗ್ರಹ ಮಾಡ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.
ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.